ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮಿಥುನ ರಾಶಿಯವರಿಗೆ 100ಕ್ಕೆ 100ರಷ್ಟು ದೀಪಾವಳಿ ಅಮಾವಾಸ್ಯೆ ನಂತರ ಇವರ ಬದುಕು ಬದಲಾಗುತ್ತೆ. ಅಕ್ಟೋಬರ್ 2025 20ನೇ ತಾರೀಕು, 21, 22 ಮತ್ತು 23 ದಿನಗಳ ಒಳಗಾಗಿ ಈ ರಾಶಿಯವರ ಜೀವನದಲ್ಲಿ ಬಹುದೊಡ್ಡ ಘಟನೆ ನಡೆಯಲಿದೆ. ಈ ಘಟನೆಗಳು ಸುವರ್ಣ ಅಕ್ಷರದಿಂದ ಬರೆಯುವಂತಹ ವಿಶೇಷವಾದ ಸಂಗತಿಗಳನ್ನು ನೀವು ಕಾಯ್ದಿರಿಸಿಕೊಳ್ಳುತ್ತೀರಾ. ನಿಮ್ಮ ಜೀವನದಲ್ಲಿ ಅದೃಷ್ಟ ದೇವತೆ ಒಲಿದು ಬಂದಿದ್ದಾಳೆ. ಇದರಿಂದ ನಿಮ್ಮ ಸಂಪೂರ್ಣವಾದ ಬದುಕು ಬಂಗಾರವಾಗುವ ಸಾಧ್ಯತೆ ಇದ್ದು ನಿಮ್ಮ ಜೀವನ ಅದ್ಭುತವಾಗಿ ಕೂಡಿರುತ್ತದೆ. ನಿಮ್ಮ ಎಲ್ಲ ಕಷ್ಟಗಳಿಗೂ ಪರಿಹಾರ ಅನ್ನೋದು ದೊರೀತಾ ಹೋಗುತ್ತೆ. ನೀವು ಯಾವುದೇ ಒಂದು ಕೆಲಸವನ್ನು ಮಾಡಿದರೂ ಕೂಡ ಅದರಲ್ಲಿ ವಿಪರೀತವಾದ ಲಾಭವನ್ನು ಗಳಿಸುವ ಸಾಧ್ಯತೆ ಇದೆ. ಹೌದು, ಮಿಥುನ ರಾಶಿಯವರಿಗೆ ಈ ರಾಶಿ ಚಕ್ರದಲ್ಲಿ ಜನಿಸಿದಂತಹ ಜನರಿಗೆ ಅಕ್ಟೋಬರ್ ತಿಂಗಳಲ್ಲಿ ಬಹಳಷ್ಟು ದೊಡ್ಡ ಮಟ್ಟದ ಅವಕಾಶಗಳ ಸುರಿಮಳೆ ಸುರಿಯುತ್ತೆ. ಇದರಿಂದ ನಿಮ್ಮ ಬಾಳು ಬಂಗಾರವಾಗುತ್ತೆ. ಹಾಗಾದರೆ ನೀವು ಕೂಡ ಮಿಥುನ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಜೈ ಶ್ರೀರಾಮ್ ಎಂದು ತಪ್ಪದೆ ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೀವು 2 ವರ್ಷದಿಂದ ತುಂಬ ಕಷ್ಟ ನೋವು ಅನುಭವಿಸ್ತಾ ಇದ್ದೀರಾ. ಎಲ್ಲ ರೀತಿಯ ಕಷ್ಟವನ್ನು ಅನುಭವಿಸಿ ಅನುಭವಿಸಿ ಮನಸ್ಸು ಬಹಳಷ್ಟು ನೊಂದು ಹೋಗಿದೆ. ಆದರೆ ಈಗ ಅದೃಷ್ಟ ಹೇಳುವಂಥದ್ದು ಈ ಮಿಥುನ ರಾಶಿಯ ಕಡೆಗೆ ಒಲಿದು ಬರುವಂಥದ್ದು. ಅದು ಹೇಗೆ ಅಂತ ನೋಡಿದರೆ ಎಲ್ಲರಿಗೂ ಕೂಡ ವಿಶೇಷವಾಗಿ ಆಶ್ಚರ್ಯವಾಗ್ತಾ ಹೋಗುತ್ತೆ. ಮಿಥುನ ರಾಶಿ ಅಕ್ಟೋಬರ್ ತಿಂಗಳಲ್ಲಿ 20, 21, 22 ಮತ್ತು 23ನೇ ತಾರೀಕಿನವರೆಗೂ ಕೂಡ ವಿಶೇಷವಾಗಿ ನಿಮ್ಮ ಬದುಕಿನಲ್ಲಿ ಒಂದು ದೊಡ್ಡ ಘಟನೆ ನಡೀತಾ ಹೋಗುತ್ತೆ. ಅಕ್ಟೋಬರ್ ತಿಂಗಳಲ್ಲಿ ಈ ರಾಶಿಯವರ ಜೀವನ ಅತಿ ದೊಡ್ಡ ಅದೃಷ್ಟಭರಿತವಾಗಿದ್ದು, ಖಂಡಿತವಾಗಿ ಕೂಡ ನೀವು ಈ ಒಂದು ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಪ್ರತಿಯೊಂದು ವಿವರವನ್ನು ತಿಳಿದುಕೊಂಡ್ರೆ ನಿಮಗೆ ಖಂಡಿತವಾಗಿ ಕೂಡ ಅದ್ಭುತ ಅನ್ನೋದು ಯಾವ ರೀತಿ ನಡೆಯುತ್ತೆ ಅಂತ ತಿಳಿತಾ ಹೋಗುತ್ತೆ. ಮಿಥುನ ರಾಶಿಯವರು ಯಾವೆಲ್ಲ ರೀತಿ ಕಷ್ಟ ನಷ್ಟ, ಒಂದು ಕೌಟುಂಬಿಕ ಕಷ್ಟ ಆಗಿರ್ಬೋದು ಅಥವಾ ನಷ್ಟ ಆಗಿರ್ಬೋದು ಅಥವಾ ಒಂದು ಹಣಕಾಸು ವಿಚಾರಣೆ ಆಗಿರಬಹುದು. ತುಂಬ ಜನರಿಗೆ ದುಡ್ಡು ಕೊಟ್ಟು ಮೋಸ ಹೋಗಿದ್ದೀರಾ ಅಥವಾ ಬರಬೇಕಾದಂತಹ ದುಡ್ಡು ಬರ್ತಾನೆ ಇಲ್ಲ, ಮೋಸ ಹೋಗಿರೋದಾಗಿದೆ. ಕೌಟುಂಬಿಕ ಜೀವನದಲ್ಲಿ ಡಿವೋರ್ಸ್ ಆಗಿರಬಹುದು ಅಥವಾ ಗಂಡ ಹೆಂಡತಿ ಜಗಳ ಅಂಥದ್ದು ಆಗ್ತಾ ಇರಬಹುದು. ಮನೆಯಲ್ಲಿ ಇರ್ತಕ್ಕಂತಹ ಸದಸ್ಯರ ಜೊತೆ ನಿಮ್ಮ ಜಗಳ ಆಗ್ತಾ ಇರುವಂಥದ್ದು ಇದೆಲ್ಲ ಒಂದು. ಆದರೆ ಈಗ ನೀವು ಅದಕ್ಕೆಲ್ಲ ಫುಲ್ ಸ್ಟಾಪ್ ಇಡುವಂತಹ ಸಮಯ ಬಂದಿದೆ. ಈ ಒಂದು ಅಕ್ಟೋಬರ್ ದೀಪಾವಳಿ ಅಮಾವಾಸ್ಯೆಯ ನಂತರ ನಿಮ್ಮ ಜೀವನದಲ್ಲಿ ದೊಡ್ಡ ಮಟ್ಟದ ಬದಲಾವಣೆಗಾಗಿ ಕಾದು ಕುಳಿತಿದೆ. ಎಲ್ಲ ಗ್ರಹಗಳಿಗೂ ಕೂಡ ಆಧರಿಸಿ ಈ ವಿವರಣೆಯನ್ನು ನೋಡೋದಾದರೆ ಅತಿ ಉತ್ತಮವಾಗಿದೆ. ಹೌದು, ಈ ರಾಶಿಯವರಿಗೆ ಪ್ರಪ್ರಥಮವಾಗಿ ಹೇಳ್ಬೇಕು ಅಂತಂದರೆ ನಿಮ್ಮ ಪ್ರತಿಭೆ ಬೇರೆಯವರಿಗೆ ಫಲವನ್ನು ನೀಡ್ತಾ ಇತ್ತು. ಅಂದರೆ ನೀವು ತುಂಬ ವರ್ಷಗಳಿಂದ ಯಾವುದೇ ಒಂದು ಕೆಲಸವನ್ನು ಮಾಡಿದರೂ ಕೂಡ ಅದರಲ್ಲಿ ನಿಮ್ಮ ಪ್ರತಿಭೆ, ನಿಮ್ಮ ಕಷ್ಟ, ನಿಮ್ಮ ಪರಿಶ್ರಮ ಇದ್ರೂ ಕೂಡ ನಿಮ್ಮ ಎಲ್ಲ ಕ್ರೆಡಿಟ್ಸು ಬೇರೆಯವ್ರಿಗೆ ಹೋಗ್ತಾ ಇತ್ತು. ಕೆಲಸ ನಿಮ್ಮದು, ಪರಿಶ್ರಮ ನಿಮ್ಮದು, ಎಲ್ಲವೂ ನಿಮ್ಮದೇ ಇರ್ತಾ ಇತ್ತು. ಆದರೆ ಅದಕ್ಕೆ ಬರುವಂತಹ ಪ್ರತಿಫಲ ಬೇರೆಯವರ ಪಾಲಿಗೆ ಸಿಗ್ತಾ ಇತ್ತು. ಈ ರೀತಿ ಆದಾಗ ಬಹಳಷ್ಟು ಕುಗ್ಗಿ ಹೋಗಿದ್ದೀರಾ ಮಿಥುನ ರಾಶಿಯವರೇ. ಆದರೆ ಇನ್ನು ಮುಂದೆ ಯೋಚನೆ ಮಾಡಬೇಡಿ. ಮಿಥುನ ರಾಶಿಯವರಿಗೆ ಒಂದು ಅದೃಷ್ಟ ಈ ಸಂದರ್ಭದಲ್ಲಿ ಸಿಗ್ತಾ ಹೋಗೋದ್ರಿಂದ ನಿಮಗೆ ಎಲ್ಲ ಪ್ರಯತ್ನಗಳಿಗೂ ಫಲ ಅನ್ನೋದು ನಿಮ್ಮ ಪಾಲಿಗೆ ಬಂದು ಸಿಗುತ್ತದೆ. ಹೌದು, ಹಣಕಾಸು ಲಾಭ ಕೂಡ ನಿಮ್ಮದೇ ಆಗಿರುತ್ತೆ, ಯಶಸ್ಸು ಕೂಡ ನಿಮ್ಮದೇ ಇರುತ್ತೆ. ಖಂಡಿತವಾಗಿ ಪರಿಶ್ರಮ ಹೇಳುವಂಥದ್ದು ಮತ್ತಷ್ಟು ಜಾಸ್ತಿ ಮಾಡಿ ಖಂಡಿತವಾಗಿ ನಿಮ್ಮ ಪ್ರತಿಭೆಗೆ ತಕ್ಕನಾದಂತಹ ಒಂದು ಪುರಸ್ಕಾರ ಸಿದ್ಧವಾಗಿರುತ್ತದೆ. ಈ ಸಂದರ್ಭ ನಿಮ್ಮ ಜೀವನದ ವಿಚಾರದಲ್ಲಿ ಮಿಥುನ ರಾಶಿಯವರಿಗೆ ತುಂಬ ಅವಲಂಬನೆ ಆಗುತ್ತೆ. ತುಂಬ ಜನರ ಜೀವನದಲ್ಲೂ ಕೂಡ ಇದು 100% ನಡೆದಿರುತ್ತದೆ. ಉಂಡ ಮನೆಗೆ ಕನ್ನ ಹಾಕುವಂತಹ ಜನರು ತುಂಬ ಇರ್ತಾರೆ. ಅಂಥವರು ಜಾಸ್ತಿ ಮಿಥುನ ರಾಶಿಯವರನ್ನೇ ಇರ್ತಾರೆ. ಯಾಕಂದರೆ ಮಿಥುನ ರಾಶಿಯವರಿಗೆ ಮೋಸ ಮಾಡೋಕ್ಕೆ ಬಹಳ ಸುಲಭ ಅಂತ ತಿಳ್ಕೊಂಡು ಮಿಥುನ ರಾಶಿಯವರ ಸ್ನೇಹವನ್ನ ಮಾಡ್ಕೊಂಡಿರ್ತಾರೆ. ನಿಮ್ಮ ಹತ್ರನೇ ಸ್ನೇಹವಾಗಿದ್ದು ನಿಮ್ಮನ್ನೇ ದುಡ್ಡಿನಲ್ಲಿ ಸಹಾಯವನ್ನ ಪಡೆದುಕೊಂಡು ನಿಮಗೆ ಮೋಸ ಮಾಡಿ ನಿಮ್ಮಿಂದಾನೇ ಬೆಳೆದುಕೊಂಡು ನಿಮಗೆ ದ್ರೋಹ ಮಾಡುವಂತಹ ಜನ ತುಂಬ ಜನ ಇರ್ತಾರೆ. ಮಿಥುನ ರಾಶಿಯವರಿಗಂತೂ ತುಂಬ ಸಿಕ್ಕಿರ್ತಾರೆ. ಒಂದು ಸ್ನೇಹ ಸಂಪಾದನೆಯಿಂದ ಅವರು ಕೂಡ ವ್ಯವಹಾರ ಮಾಡಿಕೊಂಡು ದುಡ್ಡು ಗಳಿಸಿಕೊಂಡು ನಿಮ್ಮ ಮನೆಯಲ್ಲೇ ಊಟ ಮಾಡಿಕೊಂಡು ನಿಮಗೆ ಬೆನ್ನಿಗೆ ಚೂರಿ ಇಟ್ಟು ಹೋದವರೆಲ್ಲ ನಿಮಗೆ ಸ್ನೇಹಿತರಾಗಿರ್ತಾರೆ. ಇದು ಖಂಡಿತವಾಗಿಯೂ ನಿಜವಾಗಿರುತ್ತೆ. ನೀವು ಬಹಳಷ್ಟು ನಷ್ಟವನ್ನು ಅನುಭವಿಸಿರ್ತೀರಾ. ಬಹಳಷ್ಟು ಲಾಭದಲ್ಲಿ ನೀವು ಇದ್ದಂತಹ ವ್ಯಕ್ತಿಗಳನ್ನು ಕೊನೆ ಕೊನೆಗೆ ನಷ್ಟಕ್ಕೆ ತಳ್ಳಿರುವಂತಹ ನಿಮ್ಮ ಶತ್ರುಗಳ ಕಾಟ ಹೆಚ್ಚಾಗಿರುತ್ತೆ. ಈ ಸಂದರ್ಭದಲ್ಲಿ ನೀವು ಎಲ್ಲರ ಸಹವಾಸವನ್ನು ದೂರದಲ್ಲಿಡೋದು ಉತ್ತಮ. ನೀವು ನಷ್ಟವನ್ನು ಅನುಭವಿಸುವಂತಹ ಸಂದರ್ಭ ಇನ್ನು ಎದುರಾಗೋದಿಲ್ಲ. ನೀವು ಅಂತಹ ಸ್ನೇಹಿತರನ್ನ ದೂರವಾಗಬೇಕಾಗುತ್ತೆ. ಈ ಒಂದು ದೀಪಾವಳಿ ಅಮಾವಾಸ್ಯೆಯಿಂದ ನಿಮಗೆ ಇರ್ತಕ್ಕಂತಹ ಕೆಟ್ಟ ಸ್ನೇಹಿತರು ಅವರಾಗೆ ದೂರ ಹೋಗ್ತಾರೆ. ಶತ್ರುಗಳ ಕಾಟ ಕಡಿಮೆ ಆಗ್ತಾ ಹೋಗುತ್ತೆ. ಜೀವನದಲ್ಲಿ ಅಭಿವೃದ್ಧಿ, ಪರಿಶ್ರಮಕ್ಕೆ ತಕ್ಕ ಫಲ ಅನ್ನೋದು ನಿಮಗೆ ಸಿಗ್ತಾ ಹೋಗುತ್ತೆ. ಇನ್ನು ಕಂಪನಿಯಲ್ಲಿ ಕೆಲಸ ಮಾಡ್ತಿರೋರಾಗಿರ್ಬೋದು ಅಥವಾ ಸ್ವಂತ ಬಿಸ್ನೆಸ್ ಮಾಡ್ತಾ ಇರುವಂಥವರಾಗಿರ್ಬೋದು, ಯಾರೇ ಆದರೂ ಕೂಡ ನಿಮ್ಮ ಪರಿಶ್ರಮ ಕೂಡ ನಿಮ್ಮಿಂದನೇ ಲಾಭ ಅನ್ನೋದು ಸಿಗ್ತಾ ಹೋಗುತ್ತೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಬರಮಾಡ್ಕೊಳ್ಳೋಕೆ ಈ ಸಂದರ್ಭದಲ್ಲಿ ನಿಮ್ಮ ಅದೃಷ್ಟದ ಬಾಗಿಲು ತೆರೆದುಕೊಳ್ಳುತ್ತೆ. ನಿಮ್ಮ ಹಣವನ್ನು ನೀವು ಇನ್ವೆಸ್ಟ್ ಮಾಡ್ತೀರಾ, ಅದರ ಲಾಭ ಮತ್ತೊಬ್ಬರು ತಗೊಂಡು ಹೋಗುವಂತಹ ಪರಿಸ್ಥಿತಿ ಬರೋದಿಲ್ಲ. ಇನ್ನು ಮಿಥುನ ರಾಶಿಯವರು ಯಾವುದೇ ಒಂದು ವಿಚಾರದಲ್ಲೂ ಕೂಡ ತಾಳ್ಮೆಯನ್ನ ಕಲ್ತ್ಕೊಳ್ಬೇಕು. ನಿಮಗೆ ಎಲ್ಲ ರೀತಿಯ ಒಂದು ಪುರಸ್ಕಾರ, ಸನ್ಮಾನ, ಗೌರವ ಮತ್ತು ಎಲ್ಲ ರೀತಿಯ ವಿಷಯದಲ್ಲೂ ಕೂಡ ಶಾಂತಿ ಅನ್ನೋದು ಬೇಕಾಗುತ್ತೆ. ಇದರಿಂದ ನೀವು ಏನನ್ನ ಕಲಿಬೋದಪ್ಪ ಅಂತಂದರೆ, ಇಷ್ಟು ದಿನ ಅನುಭವಿಸಿದಂತಹ ನಷ್ಟ, ಕಷ್ಟ, ನೋವು ದೂರವಾಗುತ್ತೆ. ಅವಮಾನದಿಂದ ಕಲಿತಂತಹ ಪಾಠ ಶಾಶ್ವತವಾಗಿ ಉಳಿದುಕೊಳ್ತಾ ಹೋಗುತ್ತೆ. ಇನ್ನು ನಿಮಗೆ ಈ ಒಂದು ದೀಪಾವಳಿ ಅಮಾವಾಸ್ಯೆ ನಂತರ ನಿಮ್ಮ ಜೀವನದಲ್ಲಿ ಗೋಲ್ಡನ್ ಟೈಮ್ ಆರಂಭವಾಗುತ್ತಾ ಹೋಗುತ್ತೆ. ನೀವು ಯಾವುದೇ ಕೆಲಸ ಮಾಡಿದ್ರೂ ಕೂಡ ಅದಕ್ಕೆ ತಕ್ಕಂತಹ ಪ್ರತಿಫಲವನ್ನು ಪಡ್ಕೊಳ್ತಾ ಹೋಗ್ತೀರಾ. ನಿಮ್ಮ ಪ್ರತಿಯೊಂದು ಹೆಜ್ಜೆ ಕೂಡ ಗೆಲುವಿನತ್ತ ಸಾಗ್ತಾ ಹೋಗುತ್ತೆ. ನೀವು ಪ್ರತಿಯೊಂದನ್ನು ಕೂಡ ವಿಶೇಷವಾಗಿ ತಿಳ್ಕೊಳ್ತಾ ಹೋಗ್ತೀರಾ. ನಿಮ್ಮ ದ್ವಂದ್ವ ಭಾವನೆ ದೂರವಾಗುತ್ತೆ. ನೀವು ಯಾವುದೇ ಒಂದು ಕೆಲಸ ಮಾಡಿದ್ರೂ ಕೂಡ ಅದರಲ್ಲಿ ಇರ್ತಕ್ಕಂಥ ತೊಂದರೆಗಳನ್ನು ದೂರ ಮಾಡ್ಕೊಳ್ಳೋದ್ರಿಂದ ಕೆಲವೊಂದಿಷ್ಟು ಸಲ ಆತ್ಮವಿಶ್ವಾಸದಿಂದ ನೀವು ಹೆಜ್ಜೆಯನ್ನು ಇಡಬೇಕಾಗುತ್ತೆ. ನಿಮ್ಮ ಹೆಜ್ಜೆ ಖಂಡಿತ ನಿಮ್ಮನ್ನ ಒಂದು ಭವಿಷ್ಯದ ವಿಶೇಷವಾದ ದಾರಿಯಲ್ಲಿ ನಡೆಸ್ತಾ ಹೋಗುತ್ತೆ. ಕೆಡುಕುಗಳು ದೂರವಾಗುತ್ತೆ.
ಅದೇ ರೀತಿ ನಿಮ್ಮ ಜಾತಕವನ್ನು ಒಮ್ಮೆ ಯಾರಿಗಾದರೂ ಪರಿಚಯಸ್ಥ ಇರುವಂತಹ ಒಂದು ಜ್ಯೋತಿಷಿಗಳಿಗೆ ತೋರಿಸಿ ನೀವು ಅದನ್ನು ಪರಿಶೀಲನೆ ಮಾಡಿಸ್ಕೊಳ್ಳಿ. ಏಕೆಂದರೆ 100ಕ್ಕೆ ಒಂದು 90% ಜನರ ಜೀವನದಲ್ಲಿ ಇದೇ ರೀತಿ ಕಷ್ಟಗಳು ನಡೀತಾ ಇರುತ್ತೆ. ಇನ್ನು 10% ಜನರಲ್ಲಿ ಉತ್ತಮವಾದ ಏಳಿಗೆಯನ್ನು ಕಂಡುಕೊಳ್ಬಹುದು. ಯಾವ ರೀತಿ ನಿಮ್ಮ ಜಾತಕದಲ್ಲಿ ಗ್ರಹ ದೋಷಗಳಿದ್ದಲ್ಲಿ ನೀವು ಅದನ್ನು ಪರಿಹಾರ ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ಅದ್ಭುತಗಳು ನಡೆಯೋಕ್ಕೆ ಸಾಧ್ಯವಾಗುತ್ತೆ. ನಿಮ್ಮ ಜಾತಕದಲ್ಲಿ ನೀವು ನಷ್ಟನ ಅನುಭವಿಸ್ತಾ ಇದ್ರೆ, ಕಷ್ಟನ ಅನುಭವಿಸ್ತಾ ಇದ್ರೆ ಅದಕ್ಕೊಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಅದನ್ನು ನೀವು ಹುಡುಕೊಂಡಾಗ ಮಾತ್ರ ನಿಮಗೆ ಗೊತ್ತಾಗುತ್ತೆ ಯಾವ ಆಯಾಮದಲ್ಲಿ ತಪ್ಪಾಗ್ತಿದೆ, ಯಾವುದ್ರಲ್ಲಿ ನಾವು ಸರಿ ಮಾಡ್ಕೊಳ್ಬೇಕು. ಒಂದು ಒಳ್ಳೆಯ ಮಾರ್ಗವನ್ನು ಸೂಚಿಸಿದಾಗ ಜ್ಯೋತಿಷ್ಯದಲ್ಲಿ ನಿಮಗೆ ಅತ್ಯುತ್ತಮವಾದ ಜೀವನವನ್ನು ಅಳವಡಿಸ್ಕೊಳ್ಳೋದ್ರಿಂದ ನೀವು ಎಲ್ಲದರಿಂದ ಉಪಯೋಗವನ್ನು ಪಡ್ಕೊಳ್ತೀರಾ ಅಂತ ಹೇಳಬಹುದು. ಹಾಗಾಗಿ ನಿಮ್ಮ ಜಾತಕದನ್ನ ಇರುವಂತಹ ಆರೋಗ್ಯದ ಸಮಸ್ಯೆಗಳೇ ಆಗಿರಬಹುದು, ನಿಮ್ಮ ಆರೋಗ್ಯದಲ್ಲಿ ತುಂಬ ಗಮನವನ್ನು ಕೊಡಬೇಕಾಗುತ್ತೆ. ನಿಮ್ಮ ಆರೋಗ್ಯದ ಮೇಲೆ ಅಸಡ್ಡೆಯಾಗಿ ಯಾವತ್ತೂ ಕೂಡ ಇರಬೇಡಿ. ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ ಬಂತು ಅಂದ ತಕ್ಷಣ ನೀವು ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ವಿಶೇಷವಾದ ಜವಾಬ್ದಾರಿಯನ್ನು ಪಡ್ಕೊಳ್ಬೇಕಾಗುತ್ತೆ. ಇನ್ನು ಮಿಥುನ ರಾಶಿಯವರು ಬಹಳ ಬುದ್ಧಿವಂತರಾಗಿರ್ತಾರೆ. ಎಲ್ಲ ರೀತಿಯ ಕೆಲಸದಲ್ಲೂ ಕೂಡ ವಿಶೇಷವಾಗಿ ಶಕ್ತಿಯನ್ನು ಹೊಂದಿರ್ತಾರೆ. ಆದರೂ ಕೂಡ ಅವರಿಗೆ ಕೆಟ್ಟ ಜನಗಳ ಸಹವಾಸದಿಂದಾಗಿ ಕಷ್ಟಗಳು ಬರ್ತಾ ಇತ್ತು. ಈ ಒಂದು ವಿಶೇಷವಾದ ಅಕ್ಟೋಬರ್ ತಿಂಗಳಿನ ದೀಪಾವಳಿ ಅಮಾವಾಸ್ಯೆಯಿಂದ ಎಲ್ಲ ಕಷ್ಟಗಳಿಗೆ ಗುಡ್ ಬೈ ಹೇಳುವಂತಹ ಸಂದರ್ಭವಾಗಿದೆ. ಇನ್ನು ಮುಂದೆ ನೀವು ಯಾವುದಕ್ಕೂ ಕೂಡ ತಲೆ ಕೆಡಿಸಿಕೊಳ್ಳುವಂತಹ ಅವಶ್ಯಕತೆ ಇರೋದಿಲ್ಲ. ಎಲ್ಲ ಅದೃಷ್ಟ ಕೂಡ ನಿಮ್ಮ ಕಾಲ ಕೆಳಗೆ ಬರುತ್ತೆ. ಬಂದಂಥ ಅವಕಾಶದಿಂದ ವಿಶೇಷವಾಗಿ ನೀವು ಗೆಲುವಿನ ಸಂದರ್ಭವನ್ನು ಪಡ್ಕೊಳ್ಬಹುದಾಗಿದೆ. ಇನ್ನು ಮಿಥುನ ರಾಶಿಯವರ ಅಧಿಪತಿ ಬಂದು ಬುಧ ಗ್ರಹ ಆಗಿರೋದ್ರಿಂದ ಅತ್ಯಂತ ಬುದ್ಧಿ ಹಾಗೂ ಉತ್ತಮವಾದ ಮಾತುಗಾರಿಕೆ ಇವರಿಗೆ ಇರುತ್ತೆ. ನಿತ್ಯ ತಮ್ಮ ಜೀವನದಲ್ಲಿ ಎದುರಾಗುವ ಎಲ್ಲ ತೊಂದರೆಗಳನ್ನು ಅತ್ಯಂತ ಬುದ್ಧಿವಂತಿಕೆಯಿಂದ ಎದುರಿಸಿ ಜಯಶೀಲರಾಗ್ತಾರೆ. ಈ ಸಂದರ್ಭ ಅವರ ಮಾತುಗಳು ಅತ್ಯಂತ ಹಾಸ್ಯಭರಿತವಾಗಿರುತ್ತೆ. ಮಾತಿನಲ್ಲಿ ಮೋಡಿ ಮಾಡುವುದರಲ್ಲಿ ಮಿಥುನ ರಾಶಿಯವರು ಎತ್ತಿದ ಕೈಯೆಂದೇ ಹೇಳಬಹುದು. ಇವರ ಆಚರಣೆಯಲ್ಲಿ ಇಲ್ಲದಿರಲಿ, ಮಾತುಗಳಲ್ಲಿ ಹಾಗೂ ತೋರಿಕೆಯಲ್ಲಿ ಮಾತ್ರ ತಾವು ಅತ್ಯಂತ ಶುದ್ಧರು ಮತ್ತು ಪವಿತ್ರವೆಂದು ಗೋಚರಿಸ್ತಾರೆ. ಆದರೆ ಇದರರ್ಥ ಅವರು ದುಷ್ಟರು, ದುರುಳರು ಎಂದಲ್ಲ. ಅವರು ಎಲ್ಲರಿಗಿಂತಲೂ ಉತ್ತಮ ಬುದ್ಧಿವಂತರು ಮತ್ತು ವಿಶೇಷವಾದ ವ್ಯಕ್ತಿತ್ವವನ್ನು ಹೊಂದಿರುವಂತಹ ಜನರಾಗಿರ್ತಾರೆ. ಮಿಥುನ ರಾಶಿ ನಕ್ಷತ್ರ ಆಧಾರಿತ ಜನ್ಮ ರಹಸ್ಯದ ಬಗ್ಗೆ ತಿಳಿದುಕೊಂಡ್ರೆ ಖಂಡಿತವಾಗ್ಲೂ ಕೂಡ ಇವರ ಉದ್ದೇಶ ಒಳ್ಳೆಯದೇ ಆಗಿರುತ್ತೆ. ಇವರು ಎಲ್ಲ ಒಂದು ಉತ್ತಮ ಸ್ನೇಹಿತರಾಗ್ತಾರೆ, ಗಂಡ ಆಗ್ತಾರೆ ಅಥವಾ ಹೆಂಡತಿ ಆಗ್ತಾರೆ. ಉತ್ತಮ ಸಂಬಂಧವನ್ನು ಉಳಿಸಿಕೊಳ್ಳೋಕ್ಕೂ ಕೂಡ ಇವರು ಯಾವಾಗಲೂ ಸದಾ ಮುಂದೆ ಇರ್ತಾರೆ. ಇವರ ಜೀವನದಲ್ಲಿ ಒಂದು ದೊಡ್ಡ ಕನಸಿರುತ್ತೆ. ಆ ಕನಸನ್ನ ಸಂಪೂರ್ಣವಾಗಿ ನನಸು ಮಾಡ್ಕೊಳ್ಳೋಕ್ಕೋಸ್ಕರ ಸಾಕಷ್ಟು ಕಷ್ಟವನ್ನ ಪಡ್ತಾ ಇರ್ತಾರೆ. ಮಿಥುನ ರಾಶಿ ಮೂರನೇ ಭಾಗವಾಗಿದೆ. ಮಿಥುನ ರಾಶಿಯಲ್ಲಿ ಮೃಗಶಿರ ನಕ್ಷತ್ರ 3 4ನೇ ಪಾದಗಳು, ಆರಿದ್ರ ನಕ್ಷತ್ರ 4 ಪಾದಗಳು, ಪುನರ್ವಸು ನಕ್ಷತ್ರ 4 ಪಾದಗಳು ಈ ರಾಶಿಯಲ್ಲಿ ಕಾಣಬಹುದಾಗಿದೆ. ಈ ರಾಶಿಯವರ ಅಧಿಪತಿ ಬುಧಕಾರಕ ಗ್ರಹವಾಗಿರುವಂತಹ ಬುಧ ಗ್ರಹ.
ಬುಧಗ್ರಹನ ಪ್ರಭಾವದಿಂದ ಮಿಥುನ ರಾಶಿಯವರು ಬಹಳ ಬುದ್ಧಿವಂತರು, ಚತುರರು ಮತ್ತು ವಿಶೇಷವಾದ ಶಕ್ತಿ ಸಾಮರ್ಥ್ಯವನ್ನು ಹೊಂದಿರುವಂಥವರು. ಸರಳವಾಗಿ ಲೀಲಾಜಾಲವಾಗಿ ಮಾತನಾಡ್ತಾರೆ. ಸಾಹಿತ್ಯದಲ್ಲಿ ವಿಶೇಷವಾದ ಆಸಕ್ತಿ ಇರುತ್ತೆ. ಇನ್ನು ಮಿಥುನ ರಾಶಿಯವರ ಜೀವನದಲ್ಲಿ ವೃತ್ತಿಯಲ್ಲಿ ಇರ್ತಕ್ಕಂಥ ತೊಂದರೆಗಳನ್ನು ಈ ಸಂದರ್ಭದಲ್ಲಿ ದೂರ ಮಾಡ್ಕೊಳ್ಳೋಕ್ಕೆ ಇವರ ಅಧಿಪತಿಯಾಗಿರುವಂತಹ ಬುಧನ ಆಶೀರ್ವಾದ ಸಿಗ್ತಾ ಹೋಗುತ್ತೆ. ನಿಮ್ಮ ಜನ್ಮದಲ್ಲಿ ಇರುವಂತಹ ಯಾವುದೇ ರೀತಿಯ ಕರ್ಮ ಕಾರ್ಪಣ್ಯ, ಕಷ್ಟ ಕಾರ್ಪಣ್ಯ ಎಲ್ಲವೂ ದೂರವಾಗುವ ಸಂದರ್ಭ ಇದಾಗಿದ್ದು, ನಿಮ್ಮ ಜೀವನದ ಒಂದು ದೊಡ್ಡ ಮಟ್ಟದ ಘಟನೆಗೆ ನೀವು ಸಾಕ್ಷಿಯಾಗಲಿದ್ದೀರಾ. ಈ ಜನ್ಮದಲ್ಲಿಯೂ ನಿಮ್ಮ ಮನಸ್ಸು ಬಿಸ್ನೆಸ್ ಮಾಡುವ ಕಡೆಗೆ ಹಾತೊರೆಯುತ್ತದೆ. ಬಿಸ್ನೆಸ್ಸನ್ನು ಮಾಡೋಕ್ಕೆ ಶುರು ಮಾಡಿದ್ರೆ ಅದರಲ್ಲಿ ಕಷ್ಟ ಇರಲಿ, ಏಳು ಬೀಳಿರಲಿ, ಯಾವುದೇ ರೀತಿಯ ತೊಂದರೆ ಬಂದರೂ ಕೂಡ ನೀವು ಯೋಚನೆ ಮಾಡದೆ ಮುನ್ನುಗ್ಗುವಂತಹ ಮನಸ್ಥಿತಿಯನ್ನು ಹೊಂದಿರ್ತೀರಾ. ಎಲ್ಲ ಕಷ್ಟಗಳನ್ನು ದಾಟಿ ಹಂತ ಹಂತವಾಗಿ ನಿಮ್ಮ ಬುದ್ಧಿವಂತಿಕೆಯಿಂದ ಯಶಸ್ಸನ್ನು ಪಡಿತೀರಾ. ಟೆಕ್ನಾಲಜಿ ಬಗ್ಗೆ ತುಂಬ ಕ್ಯೂರಿಯಸ್ ಆಗಿರ್ತೀರಾ, ತುಂಬ ಇಂಟೆಲಿಜೆಂಟ್ ಆಗಿರ್ತೀರಾ. ಆದ್ದರಿಂದ ರಿಸರ್ಚ್ ಫೀಲ್ಡ್, ಟೆಕ್ನಾಲಜಿ ಫೀಲ್ಡ್ ಅಂದರೆ ನಿಮಗೆ ತುಂಬ ಇಷ್ಟ. ಈ ನಕ್ಷತ್ರದವರು ಹೆಚ್ಚು ಸಕ್ಸಸ್ಗಳನ್ನು ಆ ಒಂದು ಕ್ಷೇತ್ರದಲ್ಲಿ ಕಂಡುಕೊಳ್ತಾರೆ. ಉತ್ತಮ ಪ್ರಾಪಂಚಿಕ ಜ್ಞಾನ ಉಳ್ಳವರಾಗಿರೋದ್ರಿಂದ ನಿಮಗೆ ಸಕ್ಸಸ್ ಅನ್ನೋದು ಸಿಗ್ತಾ ಹೋಗುತ್ತೆ, ಕಷ್ಟಗಳಿಂದ ಪರಿಹಾರವಾಗುತ್ತೆ. ಈ ಸಂದರ್ಭ ನಿಮ್ಮ ಜೀವನದಲ್ಲಿ ನೀವು ಎಂದೂ ಅಂದುಕೊಳ್ಳದೆ ಇರುವಂತಹ ರೀತಿ ಸ್ವಂತ ಮನೆ ಯೋಗ, ಸ್ವಂತ ವಾಹನ ಯೋಗ, ಆದಿತ್ಯ ಯೋಗ, ಈ ರೀತಿಯಾಗಿ ಹಲವಾರು ಯೋಗಗಳನ್ನ ಬರಮಾಡ್ಕೊಳ್ಬಹುದು. ಇನ್ನು ನಿಮ್ಮ ಕೆಲಸದಲ್ಲಿ ಶ್ರದ್ಧೆ, ಭಕ್ತಿ ಹೆಚ್ಚಾಗಿರಬೇಕು. ನೀವು ರಹಸ್ಯವನ್ನ ಕಾಪಾಡಿಕೊಳ್ಳುವಾಗೂ ಕೂಡ ನಿಸ್ಸೀಮರಾಗಿರ್ತೀರಾ. ಗ್ರಹಗಳಿಂದ ನೀವು ಕೆಲವೊಂದಿಷ್ಟು ಸಾರಿ ಬಹಳಷ್ಟು ಕಷ್ಟವನ್ನ ಅನುಭವಿಸಿದ್ದೀರಾ. ಆ ಕಷ್ಟಗಳು, ದುಷ್ಟ ಸ್ವಭಾವಗಳಿಂದ ಪರಿಹಾರ ಅನ್ನೋದು ಈ ಒಂದು ದೀಪಾವಳಿ ಅಮಾವಾಸ್ಯೆಯ ನಂತರ ನಿಮ್ಮ ಜೀವನದಲ್ಲಿ ಸಕಲ ಸೌಭಾಗ್ಯ ಕೂಡ ಸಿಗ್ತಾ ಹೋಗುತ್ತೆ. ಇಷ್ಟೆಲ್ಲ ಲಾಭ ಹಾಗೂ ಭೂಮಿ ವ್ಯವಹಾರದಲ್ಲಿ ಆಶ್ಚರ್ಯವನ್ನ ಕಂಡುಕೊಂಡು ನಿಮ್ಮ ಜೀವನ ವಿಶೇಷ ಹಾಗೂ ಶ್ರೇಷ್ಠತೆಯಿಂದ ಕೂಡಿರುತ್ತೆ. ಈ ಒಂದು ಸಣ್ಣ ಪರಿಹಾರವನ್ನ ನಿಮ್ಮ ಜೀವನದಲ್ಲಿ ಅನುಸರಿಸಿ, ಇದರಿಂದ ನಿಮಗೆ ಅತ್ಯಂತ ಶುಭವಾಗ್ತಾ ಹೋಗುತ್ತೆ. ನಿಮ್ಮ ಕೈಲಾದಷ್ಟು ಬಡವರಿಗೆ ಸಹಾಯವನ್ನ ಮಾಡಿ, ಧ್ಯಾನವನ್ನ ಮಾಡಿ, ಮನಸ್ಸನ್ನ ಸೀಮಿತದಲ್ಲಿ ಇಟ್ಕೊಳ್ಬೇಕು. ಯಾವುದೇ ನಿಮ್ಮ ಮನೆ ಹತ್ತಿರ ದೇವಸ್ಥಾನವಿದ್ದರೆ ಅಲ್ಲಿ ಹೋಗಿ ಬೂದುಗುಂಬಳಕಾಯಿ ದೀಪವನ್ನ ಹಚ್ಚೋದ್ರಿಂದ ನಿಮ್ಮ ಕಷ್ಟಗಳು ಕ್ರಮೇಣವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಶಿವನಿಗೆ ಬಿಲ್ವಪತ್ರೆಯಿಂದ ಅರ್ಚನೆ ಮಾಡಿಸೋದ್ರಿಂದ ಮನಸ್ಸು ಶಾಂತಿಯಾಗಿರುತ್ತೆ. ಈ ಸಂದರ್ಭ ನೀವು ದೇವರನ್ನ ನಂಬಿ ನಿಮ್ಮ ಕೆಲಸದ ಮೇಲೆ ಗಮನವನ್ನ ಕೊಟ್ಟು ಮುಂದೆ ಹೆಜ್ಜೆಯನ್ನ ಇಟ್ಟು ನೋಡಿ, ಯಶಸ್ಸು ನಿಮ್ಮನ್ನ ಕೈಬೀಸಿ ಕರೆಯುತ್ತದೆ. ವಿಶೇಷವಾಗಿ ಮಿಥುನ ರಾಶಿಯವರ ಜೀವನ ಇನ್ನೂ ಅದ್ಭುತವಾದ ಒಂದು ಸಂದರ್ಭಗಳಿಂದ ತುಂಬಿರುತ್ತೆ. ಈ ಒಂದು ವಿಶೇಷ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.